ಪಟ್ಟಣದಲ್ಲಿ ನಡೆಯುತ್ತಿರುವ ರಸ್ತೆ ಮತ್ತು ಅಭಿವೃದ್ಧಿ ಕಾಮಗಾರಿಗಳಲ್ಲಿ ಗಂಭೀರ ಅವ್ಯವಸ್ಥೆ, ಅವೈಜ್ಞಾನಿಕ ಕ್ರಮ ಹಾಗೂ ಏಕಪಕ್ಷೀಯ ನಿರ್ಧಾರಗಳು ನಡೆಯುತ್ತಿವೆ ಎಂದು ಆರೋಪಿಸಿದರು. ಬೇಲೂರು ಒಂದು ಪುರಾತನ ಐತಿಹಾಸಿಕ ಪಟ್ಟಣವಾಗಿದ್ದು, ಕೋಟೆ, ಕಂದಕ ತರ ಇದ್ದು, ಇದು ಸುತ್ತಲೂ ಸಣ್ಣ ಪುಟ್ಟ ಬೀದಿಗಳಿವೆ. ಇಂತಹ ಸ್ಥಳದಲ್ಲಿ ಯಾವುದೇ ಕಾಮಗಾರಿ ನಡೆಸುವ ಸೂಕ್ತ ಅಧ್ಯಯನ, ಜನಪ್ರತಿನಿಧಿಗಳ ಸಲಹೆ ಹಾಗೂ ವೈಜ್ಞಾನಿಕ ಯೋಜನೆ ಅಗತ್ಯವಿದೆ. ಆದರೆ ಇಲ್ಲಿನ ಕಾಮಗಾರಿಗಳು ಸಂಪೂರ್ಣವಾಗಿ ಅವೈಜ್ಞಾನಿಕವಾಗಿ ನಡೆಯುತ್ತಿದೆ ಎಂದು ಅವರು ಹೇಳಿದರು. ಇಂದಿನ ಅವಧಿಯಲ್ಲಿ ಮುಖ್ಯಮಂತ್ರಿಗಳ ವಿಶೇಷ ನಿಧಿಯಿಂದ ಮಾಜಿ ಶಾಸಕರಾದ ಕೆಎಸ್ ಲಿಂಗೇಶ್ ರವರು ಸುಮಾರು ಏಳು ಕೋಟಿ ರು ಅನುದಾನ ತಂದಿದ್ದರು. ಆಗ ಯಾವ ರೀತಿಯ ಕಾಮಗಾರಿ ಮಾಡಬೇಕು ಎಂಬ ಚರ್ಚೆ ನಡೆಸಲಾಗಿತ್ತು. ಆದರೆ ತಾಂತ್ರಿಕ ಕಾರಣಗಳು ಹಾಗೂ ನಿರ್ಧಾರಗಳ ವಿಳಂಬದಿಂದ ಕಾಮಗಾರಿ ನಡೆಯಲಿಲ್ಲ. ಇದೀಗ ಪುರಸಭೆ ಸದಸ್ಯರು ಹಾಗೂ ಸಾರ್ವಜನಿಕರ ಸಲಹೆ ಪಡೆಯದೆ ಹಾಲಿ ಶಾಸಕರಾದ ಏಕಮುಖ ನಿರ್ಧಾರವನ್ನು ತೆಗೆದುಕೊಳ್ಳುತ್ತಿದ್ದಾರೆ ಎಂದು ಟೀಕಿಸಿದರು. ಬಿಕ್ಕೋಡು ರಸ್ತೆಗೆ ಸುಮಾರು ಮೂರು ಕೋಟಿ ರು ಅನುದಾನ ತಂದಿದ್ದರೂ ಅಲ್ಲಿ ನಡೆಯುತ್ತಿರುವ ಕಾಮಗಾರಿ ಹಾವು ಏಣಿ ಆಟದಂತೆ ಅಸ್ತವ್ಯಸ್ತವಾಗಿದೆ. ರಸ್ತೆ ಸಮತಟ್ಟಾಗಿಲ್ಲ, ಪಕ್ಕದ ರಸ್ತೆಗಳಿಗೂ ಸಂಪರ್ಕ ಸಾಧ್ಯವಾಗದ ಪರಿಸ್ಥಿತಿ ನಿರ್ಮಾಣವಾಗಿದೆ. ರಸ್ತೆ ಕೆಲಸದ ವೇಳೆ ಜನರಿಗೆ ಕನಿಷ್ಠ ತೊಂದರೆ ಆಗದಂತೆ ಕ್ರಮ ವಹಿಸಬೇಕಾದರೆ ಇಲ್ಲಿ ಸಂಪೂರ್ಣವಾಗಿ ನಿರ್ಲಕ್ಷ್ಯ ವಹಿಸಲಾಗಿದೆ ಎಂದು ದೂರಿದರು. ಕೆಲವರಿಗೆ ಎರಡು ಅಡಿ ಜಾಗ ಬಿಟ್ಟುಕೊಟ್ಟು ಇನ್ನು ಕೆಲವರ ಮನೆಗಳ ಕಾಂಪೌಂಡ್ ಹಾಗೂ ರಸ್ತೆಯನ್ನು ಒಡೆದು ಹಾಕಲಾಗಿದೆ. ಯಾರಿಗೆ ಅನುಕೂಲವೋ ಅವರಿಗೆ ಮಾತ್ರ ರಸ್ತೆ ಅಗಲ ಮಾಡಲಾಗುತ್ತಿದೆ. ಯಾವ ರಸ್ತೆಗೆ ಮೊದಲು ಕಾಮಗಾರಿ ಬೇಕು ಎಂಬ ಮೂಲಭೂತ ಅರಿವೇ ಇಲ್ಲದಂತೆ ಕೆಲಸ ನಡೆಯುತ್ತಿದೆ. ಚೆನ್ನಾಗಿರುವ ರಸ್ತೆಯನ್ನು ಒಡೆದು ಹಾಳಾದ ರಸ್ತೆಯನ್ನು ನಿರ್ಲಕ್ಷ್ಯ ಮಾಡಲಾಗಿದೆ. ಇದಕ್ಕೆ ರಾಜಕೀಯ ಪಕ್ಷಪಾತವೇ ಕಾರಣವೇ ಎಂಬ ಅನುಮಾನ ವ್ಯಕ್ತಪಡಿಸಿದರು. ಅಮಾಯಕ ಜನರ ಮನೆಗಳ ಕಾಂಪೌಂಡ್ ಒಡೆದು ರಸ್ತೆ ಮಾಡುವುದನ್ನು ನಿಲ್ಲಿಸಿ, ವೈಜ್ಞಾನಿಕವಾಗಿ ಹಾಗೂ ನ್ಯಾಯಸಮ್ಮತವಾಗಿ ಕೆಲಸ ಮಾಡಬೇಕು. ಜನರ ಮಾತು ಕೇಳದೆ ಹಿಟ್ಲರ್ ರೀತಿಯ ಆಡಳಿತ ನಡೆಯುತ್ತಿದೆ ಎಂದು ಸಾರ್ವಜನಿಕರು ಹೇಳುತ್ತಿದ್ದಾರೆ ಎಂದು ಎಂಆರ್ ವೆಂಕಟೇಶ್ ಆರೋಪಿಸಿದರು.
ಬೀದಿಲಿ ಆ ಥರದ ಸಣ್ಣ ಪುಟ್ಟ ಗಲ್ಲಿಗಳು ಇಲ್ಲಿಂದ ಅಲ್ಲಿ ಕೆಳಗಡೆ ನಮ್ಮ ಪದವಿ ಪೂರ್ವ ಕಾಲೇಜ್ ಮಹಿಳಾ ಅಲ್ಲಿವರೆಗೂ ರಸ್ತೆಗಳಿದೆ, ಅವು ಗುಂಡಿಲಿದ್ದಾವೆ. ಇವರು ಅದಕ್ಕೆ ಅದಕ್ಕೆ ಹೊಂದ್ಕೊಂಡಂತ ಪ್ಲಾನ್ ಮಾಡಿ ಅವ್ರಿಗೂ ತೊಂದರೆ ಆಗಬಾರ್ದು. ಈಗ ಅವರೆಲ್ಲ ಮುದುಕರು ಮೋಟ್ರು ಓಡಾಡಬೇಕು, ಆಟೋಗಳು ಹೋಗ್ಬೇಕು, ಕಾರ್ಗಳು ಹೋಗ್ಬೇಕು, ಹೋಗೋಕ್ಕಾಗಲ್ಲ, ಹೆಲಿಕಾಪ್ಟ್ರಲ್ಲಿ ಇಳಿಬೇಕು. ಆ ತೀರ ಆ ರೀತಿ ಪರಿಸ್ಥಿತಿ ಆಗಿದೆ. ಅಲ್ಲಿ ನಮ್ಮ ಶ್ರೀಮತಿಯವರು ಒಂದು ವಾರ್ಡ್ ಇದೆ, ಅದು ಏಳನೇ ವಾರ್ಡ್, ಅವರು ಹೋಗಿ ರಿಕ್ವೆಸ್ಟ್ ಮಾಡಿದ್ದಾರೆ, ಏನು ಪ್ರಯೋಜನ ಆಗಿಲ್ಲ. ಈಗ ಅವ್ರ ಮನೆಗೂ ಆ ರೋಡಿಗೂ ಅವ್ರಿಗೂ ಎಂಟಡಿ ವ್ಯತ್ಯಾಸ ಬರ್ತಾ ಇದೆ. ಅಲ್ಲಿ ಓಡಾಡೋದು ಹೇಗೆ? ಕಾಮಗಾರಿ ಮಾಡುವಾಗ ಅದಕ್ಕೆ ಏನು ಸಮರ್ಪಕವಾದಂಥ ಜನಗಳಿಗೆ ತೊಂದರೆ ಆದಂಥ ರೀತಿಲಿ ಪ್ಲಾನ್ ಮಾಡಿ ನೀವು ಕಾಮಗಾರಿಗಳನ್ನ ಮಾಡಿಸ್ಬೇಕು. ಅಲ್ಲಿ ತುಂಬ ಬೇಕಾದವ್ರಿಗೆ ಎಲ್ಲೋ ಒಂದು ಕಡೆ ಒಂದೆರಡು ಅಡಿ ಮುಂದಕ್ಕೆ ಬಂದಿದ್ದಾರೆ, ಬ್ಯಾಡವಾದವ್ರಿಗೆ ಒಂದೆರಡು ಹಿಂದೆ ಹೋಗಿದ್ದಾರೆ, ಹಾವು ಏಣಿ ಆಟ ಆಗ್ತಾ ಇದೆ. ನಿಜವಾಗ್ಲೂ ಅಸಮರ್ಪಕವಾಗಿದೆ, ಅವೈಜ್ಞಾನಿಕವಾಗಿದೆ, ಜನಗಳಿಗೆ ತುಂಬ ತೊಂದರೆ ಆಗ್ತಕ್ಕಂಥ ಕಾಮಗಾರಿ.
Ganesh, T V forty six news Kannada, Belur.
You are watching T V forty-six News Kannada.